ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಕೃಷಿ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೇನೆ ಇವಾಗ ಬೆಳಿಗ್ಗೆ ಹತ್ತು ಗಂಟೆ ಆಗ್ತಾ ಬಂತು, ಆದ್ರೂ ಕೂಡ ಬಿಸಿಲಿನ ವಾತಾವರಣ ಕರಾವಳಿಯಲ್ಲಿ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ನಿನ್ನೆಯಿಂದಾನೇ ಮೋಡ ಕವಿದ ವಾತಾವರಣ ಇದೆ, ಸಿಕ್ಕಾಪಟ್ಟೆ ಮೋಡ ಇದೆ ಇವಾಗಂತೂ. ನಿನ್ನೆ ಕೆಲವೊಂದು ಕಡೆ ಮಳೆ ಕೂಡ ಆಗಿತ್ತು, ನಮ್ಮಲ್ಲಿ ಎರಡು ಹನಿ ಹನಿದಿತ್ತು ಅಷ್ಟೇ, ಜೋರಾಗಿ ಮಳೆ ಬರ್ಲಿಲ್ಲ. ಬಟ್ ಈ ಟೈಮಲ್ಲಿ ಮಳೆ ಬಂದ್ರೆ ಅಂತೂ ತುಂಬಾನೇ ಕಷ್ಟ ಕೃಷಿಗೆ, ಅಡಿಕೆ ಒಣಗಿಸೋದಕ್ಕೆ, ಹಾಗೇನೆ ಮುಂದಿನ ಬೆಳೆಗಂತೂ ತುಂಬಾನೇ ಎಫೆಕ್ಟ್ ಆಗುತ್ತೆ ಈ ಟೈಮಲ್ಲಿ ಮಳೆ ಬಂದ್ರೆ. ಈ ಟೈಮಲ್ಲಿ ಮಳೆ ಖಂಡಿತವಾಗ್ಲೂ ಬರಬಾರ್ದು, ಎಲ್ಲಾ ಕೃಷಿಗೂ ಅಷ್ಟೇ ತುಂಬಾನೇ ಕಷ್ಟ ಆಗುತ್ತೆ. ಆದ್ರೆ ಏನ್ ಮಾಡೋದು ಹೇಳಿ, ಕ್ಲೈಮೇಟ್ ಕಂಡೀಷನ್ ನ ನಾವು ಪ್ರೆಡಿಕ್ಟ್ ಮಾಡೋದಕ್ಕಾಗುತ್ತಾ? ಸೊ ಹಂಗೆ ಇವಾಗ ಕೆಲವೊಂದು ಕೆಲಸಗಳೆಲ್ಲ ಬಾಕಿ ಇದೆ, ಸೊ ಅದರಲ್ಲಿ ಕಂಟಿನ್ಯೂ ಆಗ್ತೀನಿ. ಹಾಗೇನೆ ಫರ್ಟಿಲೈಸೇಷನ್ ಕೆಲಸ ಸ್ವಲ್ಪ ಬಾಕಿ ಇದೆ, ಒಂದೊಂದು ಪ್ಲಾಟ್ಗೆ ಬಾಕಿ ಇದೆ ಇನ್ನ. ಸೊ ಅದನ್ನ ಕಂಟಿನ್ಯೂ ಮಾಡ್ಬೇಕು ಇವತ್ತು ಫ್ರೀ ಟೈಮ್ ಸಿಕ್ಕಿದಾಗ. ಸೊ ಹಾಗೇನೆ ಅದರ ಜೊತೆ ಅಡಿಕೆ ಸಸಿಗಳನ್ನ ನೆಡೋ ಕೆಲಸ ಇದೆ. ಸೊ ಅದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗ್ ಅನ್ನ ಶುರು ಮಾಡೋಣ. ನಮ್ಮ ಚಾನಲ್ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ಚಾನಲ್ ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಆವಾಗ ಕೆಲವೊಂದು ಮಾಹಿತಿಗಳು ಕಮೆಂಟ್ ಮೂಲಕನೂ ಕೆಲವೊಂದು ವೀಕ್ಷಕರಿಗೆ ರೀಚ್ ಆಗುವ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಅದ್ರ ಜೊತೆ ನಮ್ಮ Instagram ಪೇಜ್ ಅನ್ನ ನೀವಿನ್ನ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ಅದರಲ್ಲಿ ಮಿನಿ ವ್ಲಾಗ್ಸ್ ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಡೈಲಿ ಅಪ್ಡೇಟ್ಸ್ ಗಳು ಅದರಲ್ಲಿ ಬರ್ತಾ ಇರುತ್ತೆ. ಸೊ ಹೋಗಿ ಚೆಕ್ ಮಾಡಿ, ಇಷ್ಟ ಆದ್ರೆ ಖಂಡಿತವಾಗ್ಲೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವ್ಲಾಗ್ ಅನ್ನ ಶುರು ಮಾಡೋಣ.
ತೋಟಕ್ಕೆ ಗೊಬ್ಬರವನ್ನು ಕೊಡೋ ಕೆಲಸ ನಡೀತಾ ಇದೆ. ಅರೌಂಡ್ ಒಂದು ಒಂದು ಪ್ಲಾಟ್ಗೆ ಬಾಕಿ ಇತ್ತು, ಅದಕ್ಕೋಸ್ಕರ ಇಲ್ಲಿ ಮೂರು ಬ್ಯಾರಲ್ನಲ್ಲಿ ಗೊಬ್ಬರವನ್ನು ತಯಾರು ಮಾಡಿ ಇವಾಗ ಪಂಪನ್ನು ಸ್ಟಾರ್ಟ್ ಮಾಡಿ ತೋಟದ ಕಡೆ ಹೊರಟಿದ್ದೀನಿ. ಹಾಗೆಯೇ ಸರ್ಫ್ ನೀರು ಕೂಡ ಇಲ್ಲಿ ರೆಡಿ ಇದೆ ನೋಡಿ. ಗೊಬ್ಬರ ಕೊಡೋದಾದಮೇಲೆ ಎರಡು ಬಿಂದಿಗೆ ಆಗುವಷ್ಟು ಸರ್ಫ್ ನೀರನ್ನು ಪೈಪಲ್ಲಿ ನಾನು ಪಾಸ್ ಮಾಡ್ತೀನಿ. ಆವಾಗ ಪೊಟ್ಯಾಷ್ನ ಅಂಶಗಳೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಹಾಗೆಯೇ ಹೋಗಿರೋ ಕೆಲಸನೆಲ್ಲ ಮುಗಿಸ್ಬಿಟ್ಟು ಇವಾಗ ಮನೆ ಕಡೆ ಹೊರಟಿದ್ದೀನಿ. ಹಾಗೆಯೇ ತೋಟದಲ್ಲಿ ಗಿಡಗಳನ್ನು ನಾಟಿ ಮಾಡೋ ಕೆಲಸ ಆಗ್ತಾಯಿದೆ. ಅಂದರೆ ಅಡಿಕೆ ಗಿಡಗಳನ್ನು ಸತ್ತಿರೋ ಜಾಗಗಳಿಗೆ ನಾಟಿ ಮಾಡ್ತಾಯಿದ್ದೀವಿ. ಎಷ್ಟು ಹೈಟ್ ಬಂದಿರೋ ಅಡಿಕೆ ಗಿಡಗಳನ್ನು ನಾಟಿ ಮಾಡ್ತಾ ಇದ್ವಿ. ಕಳೆದ ವರ್ಷ ಹಣ್ಣಡಿಕೆಯನ್ನು ಸೆಲೆಕ್ಟ್ ಮಾಡಿ ಅದರಿಂದ ಗಿಡವನ್ನು ತಯಾರಿ ಮಾಡಿದ್ವಿ. ಸೊ ಅಂಥ ಗಿಡಗಳನ್ನು ಇವಾಗ ನಾಟಿ ಮಾಡ್ತಾ ಇರೋದು. ತೋಟಲ್ಲಿ ತುಂಬ ಕಡೆಗಳಲ್ಲಿ ಅಡಿಕೆ ಮರ ಸತ್ತೋಗಿರುತ್ತಲ್ವ ಗಾಳಿ ಮಳೆ ಟೈಮಲ್ಲಿ, ಹಾಗೆಯೇ ಕೊಳೆ ರೋಗದಿಂದ ಅಷ್ಟೇ ಈ ವರ್ಷ ಕೆಲವೊಂದು ಮರಗಳು ಸತ್ತೋಗಿದೆ. ಸೊ ಅಂಥ ಜಾಗಗಳಿಗೆ ಇವಾಗ ಪ್ಲ್ಯಾಂಟ್ ಮಾಡೋದಕ್ಕೆ ಈ ವರ್ಷ ಸತ್ತಿರೋ ಮರಗಳ ಜಾಗನ ಗುಂಡಿ ತೆಗೆದು ನಾಟಿ ಮಾಡೋದು ಕಷ್ಟ ಆಗುತ್ತೆ. ಏನಕ್ಕೆ ಅಂತ ಹೇಳಿದರೆ ಬೇರುಗಳನ್ನೆಲ್ಲ ಕಟ್ ಮಾಡೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ಒಂದು ವರ್ಷದ ನಂತರ ನಾವು ಆ ಪ್ಲ್ಯಾಂಟ್ಗೆ ಅಥವಾ ಆ ಜಾಗಕ್ಕೆ ನಾವು ಪ್ಲ್ಯಾಂಟ್ ಮಾಡ್ತೀವಿ. ಇದು ಕಳೆದ ವರ್ಷದಲ್ಲಿ ಯಾವ ಮರಗಳೆಲ್ಲ ಸತ್ತೋಗಿರುತ್ತೆ ಅಂಥ ಜಾಗಗಳಲ್ಲಿ ಈ ವರ್ಷ ನಾಟಿ ಮಾಡೋದಕ್ಕೆ ಸುಲಭ ಆಗುತ್ತೆ. ಇಷ್ಟು ಹೈಟ್ ಬಂದಿರೋ ಗಿಡಗಳನ್ನು ನಾಟಿ ಮಾಡೋದಕ್ಕೆ ಉಪಯೋಗ ಮಾಡ್ಕೊಬೋದು. ಹಾಗೆಯೇ ಇಷ್ಟು ಚಿಕ್ಕ ಗಿಡಗಳಿಗೆ ಹಂದಿ ಕಾಟ ಸ್ವಲ್ಪ ಕಡಿಮೆ. ಬಟ್ ಒಂದು ವರ್ಷ ನಂತರ ಇದಕ್ಕೆ ಜಾಗರೂಕತೆಯಿಂದ ನಾವು ಏನಾದರೂ ವ್ಯವಸ್ಥೆ ಮಾಡಿಲ್ಲ ಅಂದರೆ ಹಂದಿಗಳು ಅದನ್ನು ಸಾಯಿಸೋ ಕೆಲಸವಂತೂ ಖಂಡಿತವಾಗ್ಲೂ ಮಾಡೇ ಮಾಡುತ್ತೆ, ನಾವು ನೆಗ್ಲಿಜೆನ್ಸಿ ತೋರಿಸಿದ್ರೆ.
ಸೊ ಹಾಗೆಯೇ ನೋಡಿ, ಇಲ್ಲಿ ಇದು ಗುಂಡಿ ತೆಗೆದಿರೋ ಜಾಗವನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಳೆ ಮರಗಳ ಕಾಂಡಗಳನ್ನೆಲ್ಲ ಕಟ್ ಮಾಡಿದ್ದೀವಿ. ಈ ಜಾಗದಲ್ಲಿ ಒಂದು ಬಾರಿ ಸಿಡ್ಲು ಬಿದ್ದಿತ್ತು ತೆಂಗಿನ ಮರಕ್ಕೆ, ಅದಕ್ಕೋಸ್ಕರ ಒಂದೇ ಜಾಗದಲ್ಲಿ ಹದಿನೈದು ಮರಗಳು ಹೋಗಿತ್ತು. ಅಂಥ ಜಾಗದಲ್ಲಿ ಇವಾಗ ನೋಡಿ ಇಲ್ಲಿ ಪ್ಲ್ಯಾಂಟ್ ಮಾಡೋದಕ್ಕೆ ಎಲ್ಲ ಹದಿನೈದು ಗಿಡಗಳನ್ನು ಕೂಡ ಒಂದೇ ವರ್ಷದಲ್ಲಿ ಪ್ಲ್ಯಾಂಟ್ ಮಾಡೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲ ಗಿಡಗಳು ಒಂದೇ ಹೈಟಲ್ಲಿ ಬಂದರೆ ಆಮೇಲೆ ಅದು ಇಳುವರಿಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅರೌಂಡ್ ಒಂದು ಎಂಟರಿಂದ ಒಂಬತ್ತು ಗಿಡಗಳನ್ನು ನಾಟಿ ಮಾಡ್ತೀವಿ ಅಷ್ಟೇ ಹದಿನೈದು ಗಿಡಗಳಲ್ಲಿ. ಉಳಿದಿರೋ ಗಿಡಗಳನ್ನು ಎರಡು ವರ್ಷಗಳ ನಂತರ ಸ್ವಲ್ಪ ಗ್ಯಾಪ್ ಕೊಟ್ಟು ನಾವು ನಾಟಿ ಮಾಡ್ತೀವಿ. ಆವಾಗ ಹೈಟ್ ವೇರಿಯೇಷನ್ ಇರುತ್ತಲ್ವ ಗಿಡಗಳಲ್ಲಿ, ಎಲ್ಲ ಗಿಡಗಳಿಗೂ ಬಿಸಿಲು ಕೂಡ ಚೆನ್ನಾಗಿ ಬೀಳುತ್ತೆ ಆವಾಗ, ಹಾಗೆಯೇ ಇಳುವರಿಗೂ ಕೂಡ ಜಾಸ್ತಿಯಾಗಿ ಎಫೆಕ್ಟ್ ಆಗಲ್ಲ. ಹಳೆ ತೋಟದಲ್ಲಿ ನೀವು ಗಿಡಗಳನ್ನು ನಾಟಿ ಮಾಡ್ತೀರಂತಾದರೆ ಈ ಥರ ಮೆಥಡನ್ನು ಫಾಲೋ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಅರೌಂಡ್ ಒಂದು ಹದಿನೈದು ಜಾಗಗಳು ಇದ್ದರೂ ಕೂಡ ಏಳರಿಂದ ಎಂಟು ಗುಂಡಿಗಳನ್ನು ತೆಗೆದು ಅಲ್ಲಿ ಗಿಡಗಳನ್ನು ನಾಟಿ ಮಾಡಿರೋದು, ಅದಕ್ಕಿಂತ ಜಾಸ್ತಿ ನಾಟಿ ಮಾಡಿಲ್ಲ ಈ ಬಾರಿ. ಹಾಗೆಯೇ ಡ್ರಿಪ್ ವೈರ್ಗಳನ್ನು ಸೆಟ್ ಮಾಡೋ ಕೆಲಸಗಳು ಆಗಿತ್ತು. ಇವಾಗ ನೀರು ಹಾಯಿಸೋ ಟೈಮಲ್ಲಿ ಎಲ್ಲದರಲ್ಲಿ ಕರೆಕ್ಟಾಗಿ ನೀರು ಬರ್ತಾ ಇದೆಯಾ ಅಂತ ನೋಡ್ತಾ ಇದ್ವಿ. ಮೊದಲು ನಮ್ಮಲ್ಲಿ ಈ ಥರ ಇನ್ಲೈಟ್ ಡ್ರಿಪ್ಪರ್ಸ್ ಇತ್ತು ನೋಡಿ, ಇದರಲ್ಲಿ ತುಂಬಾ ಬ್ಲಾಕೇಜ್ ಕಾಣಿಸ್ತಾ ಇತ್ತು ಆರು ವರ್ಷಗಳ ನಂತರ. ಅದಕ್ಕೋಸ್ಕರ ಒನ್ ಪಾಯಿಂಟ್ ಟೂ ಎಮ್ ಎಮ್ನ ಮೈಕ್ರೋ ಟ್ಯೂಬ್ಗಳನ್ನು ಹಾಕಿದ್ವಿ. ಈ ಥರದ ಇನ್ಲೈನ್ ಡ್ರಿಪ್ಪರ್ಸ್ ಆದರೂ ಪರವಾಗಿಲ್ಲ, ಮೈಕ್ರೋ ಟ್ಯೂಬ್ಗಳನ್ನು ಹಾಕಿದ್ರೆ ನೀರು ಕರೆಕ್ಟಾಗಿ ಹೋಗುತ್ತೆ. ನಮ್ಮಲ್ಲಿ ಇದು ಲಾಸ್ಟ್ ಇಯರ್ ನಾವು ಟ್ರೈ ಮಾಡಿದ್ವಿ, ಅದಕ್ಕೋಸ್ಕರ ಅದನ್ನೇ ಫಾಲೋ ಮಾಡ್ತಾ ಇದ್ವಿ. ಹೊಸ ಪೈಪ್ಗಳನ್ನು ಹಾಕಿ ಅಂತ ಕೆಲವರು ಅಡ್ವೈಸ್ ಮಾಡಿದ್ರು ಶಾಪ್ಗಳಲ್ಲಿ, ಬಟ್ ಒಂದು ಬಾರಿ ಈ ಥರ ಹಳೆ ಪೈಪ್ಗೆ ಮೈಕ್ರೋ ಟ್ಯೂಬನ್ನು ಹಾಕಿ ಸಕ್ಸಸ್ ಆಗುತ್ತಾ ಅಂತ ನೋಡೋಣ ಅಂತ ನಾವು ಟ್ರೈ ಮಾಡಿರೋದು. ಸೊ ಅದು ವರ್ಕ್ ಆಗಿದೆ. ಅದಕ್ಕೋಸ್ಕರ ಇದಕ್ಕೆ ತಿರ್ಗಾ ಪೈಪ್ಗೆ ಇನ್ವೆಸ್ಟ್ ಮಾಡುವ ಅಗತ್ಯ ಇಲ್ಲ, ಜಸ್ಟ್ ಮೈಕ್ರೋ ಟ್ಯೂಬ್ಗಳನ್ನು ಹಾಕಿದ್ರೆ ಮುಗೀತು. ಗ್ರಾವಿಟಿ ಫೋರ್ಸಲ್ಲೇ ನೀರನ್ನು ಕೊಡ್ತೀರಾ ಅಂತಾದರೆ ಎರಡು ಇಂಚಿನ ಪೈಪಲ್ಲಿ ಅರೌಂಡ್ ಒಂದು ಒಂದು ಸಾವಿರ ಗಿಡಗಳಿಗೆ ನೀರನ್ನು ಕೊಡೋದಕ್ಕಾಗುತ್ತೆ. ಹಾಗೆಯೇ ಅರ್ಧ ಎಚ್ ಪಿ ಪಂಪ್ ಅಂತಾದರೆ ಅರೌಂಡ್ ಒಂದು ಆರುನೂರು ಗಿಡಗಳಿಗಂತೂ ಆರಾಮ್ಸೆ ಕೊಡೋದಕ್ಕಾಗುತ್ತೆ. ಮಧ್ಯಾಹ್ನದಿಂದ ಸಂಜೆ ತನಕನೂ ಈ ಕೆಲಸವನ್ನೇ ಕಂಟಿನ್ಯೂ ಮಾಡಿದ್ವಿ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲ ಗಿಡಗಳ ಬುಡಕ್ಕೂ ಹೋಗಿ ಚೆಕ್ ಮಾಡಬೇಕಿತ್ತು ನೀರು ಕರೆಕ್ಟಾಗಿ ಬೀಳ್ತಾ ಇದೆಯಾ ಅಂತ. ಮೈಕ್ರೋ ಟ್ಯೂಬ್ಗಳಲ್ಲಿ ಕೆಲವೊಂದು ಬಾರಿ ಬೇರೆ ಕಡೆ ಸ್ಕಿಪ್ ಆಗಿ ನೀರು ಬೀಳುತ್ತಲ್ವ, ಅದಕ್ಕೋಸ್ಕರ. ಹಾಗೆಯೇ ಮರುದಿನ ಇಲ್ಲಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಿಪ್ಪಿಲಿ ಕಟ್ಟಿಂಗ್ಸ್ಗಳನ್ನು ನಾನು ಮತ್ತು ಅಪ್ಪ ಇಲ್ಲಿ ರೆಡಿ ಮಾಡ್ತಾ ಇದ್ವಿ. ಏನಕ್ಕೆ ಅಂತ ಹೇಳಿದ್ರೆ ಗಿಡಗಳನ್ನು ತಯಾರಿ ಮಾಡೋದಕ್ಕೆ, ನೆಕ್ಸ್ಟ್ ಸೀಸನ್ಗೆ ಗ್ರಾಫ್ಟಿಂಗ್ ಮಾಡೋದಕ್ಕೆ ಹಿಪ್ಪಲಿ ಗಿಡಗಳು ಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಕಟ್ಟಿಂಗ್ಸ್ಗಳನ್ನೆಲ್ಲ ರೆಡಿ ಮಾಡಿ ನಾವು ಇವಾಗ ನಾಟಿ ಮಾಡಬೇಕು. ಇನ್ನೇನು ಕೆಲವು ದಿನಗಳಲ್ಲಿ ಕಾಳುಮೆಣಸಿನ ಕೊಯ್ಲಿನ ಟೈಮ್ ಕೂಡ ಶುರು ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ನರ್ಸರಿ ಕೆಲಸಗಳನ್ನು ಸ್ವಲ್ಪ ಮುಗಿಸ್ಕೊಳ್ಳೋಣ ಅಂತ ಇವಾಗ ಹಿಪ್ಪಲಿ ಕಟಿಂಗ್ಸ್ಗಳನ್ನು ನಾಟಿ ಮಾಡ್ತಾ ಇರೋದು. ಇಲ್ಲಿ ನೋಡಿ ಅರೌಂಡ್ ಒಂದು ಒಂದು ಸಾವಿರ ಕಡ್ಡಿಗಳನ್ನು ಇವಾಗ ಪ್ಲ್ಯಾಂಟ್ ಮಾಡಿದ್ದೀವಿ. ಇದು ಕೆಲವೊಂದು ತಿಂಗಳುಗಳೇ ಬೇಕು ಇದನ್ನು ಗ್ರಾಫ್ಟ್ ಮಾಡೋದಕ್ಕೆ, ಚೆನ್ನಾಗಿ ಚಿಗುರ್ಕೊಂಡು ಬಂದು ಆಮೇಲೆ ಅದನ್ನು ಗ್ರಾಫ್ಟ್ ಮಾಡೋದಕ್ಕೆ.
ಇಲ್ಲಿಗೆ ಎರಡು ರೌಂಡ್ ಫರ್ಟಿಲೈಸರ್ ಕೊಡೋ ಕೆಲಸ ಮುಗೀತು. ಸೊ ಹಾಗೆ ಈ ಪ್ಲಾಟ್ಗೆ ಸ್ವಲ್ಪ ಲೇಟೇ ಆಯಿತು ಅಂತಲೇ ಹೇಳ್ಬೋದು. ಮನೆ ಪಕ್ಕ ಇರೋ ಪ್ಲಾಟ್ಗೆ ಆಲ್ರೆಡಿ ಇವಾಗ ತರ್ಟಿ ಡೇಸ್ ಕ್ರಾಸ್ ಆಯಿತು. ಇನ್ನು ನೆಕ್ಸ್ಟ್ ಫರ್ಟಿಲೈಸೇಷನ್ ಎಲ್ಲ ನಾವು ಡ್ರಿಪ್ ಮುಖಾಂತರನೇ ಮಾಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ ಇಷ್ಟು ಟೈಮ್ ಡ್ರಿಪ್ ವೈರ್ಗಳನ್ನೆಲ್ಲ ರೋಲ್ ಮಾಡಿ ಇಟ್ಟಿದ್ದೀವಿ ಅಲ್ವಾ, ಅದಕ್ಕೋಸ್ಕರ ಫರ್ಟಿಲೈಸರ್ ಕೊಡೋದು ತುಂಬಾ ಕಷ್ಟ. ಸ್ಪ್ರಿಂಕ್ಲರ್ ಇರೋವಾಗಲೂ ಅಷ್ಟೇ ಎಲ್ಲ ಕಡೆಗಳಿಗೂ ನೀರು ಕರೆಕ್ಟಾಗಿ ಬೀಳಲ್ಲ. ಹಾಗೆಯೇ ಗ್ರ್ಯಾನ್ಯುಲರ್ಸ್ ಫರ್ಟಿಲೈಸರ್ ಹಾಕಿದರೆ ಅದು ಕರಗೋದು ಇಲ್ಲ ಕರೆಕ್ಟಾಗಿ. ಅದಕ್ಕೋಸ್ಕರ ಈ ಥರ ಮಾಡಿರೋದು. ಎರಡು ಬಾರಿ ಹೋಸ್ಪ್ರೇ ಪೈಪ್ಗೆ ಕಂಟ್ರೋಲ್ನ ನಾಸಲ್ ತೆಗೆದುಬಿಟ್ಟು ಕೊಟ್ಟಿರೋದು. ಇನ್ನೂ ಡ್ರಿಪ್ ಮೂಲಕ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಇವಾಗಿನ್ನು ಪೆಪ್ಪರ್ ಕೆಲಸಗಳೆಲ್ಲ ಶುರು ಆಗೋದಕ್ಕೆ ಆಯಿತು, ಕೊಯ್ಲು ಕೂಡ ಶುರು ಮಾಡ್ತಾ ಇದ್ದೀವಿ ಇನ್ನೇನು, ಅದಕ್ಕೋಸ್ಕರ. ಸೊ ಬನ್ನಿ ಹಾಗಿದ್ರೆ ಫರ್ಟಿಲೈಸೇಷನ್ ಕೆಲಸ ಇಲ್ಲಿಗೆ ಕಂಪ್ಲೀಟ್ ಆಯಿತು ಸೆಕೆಂಡ್ ರೌಂಡ್ದು. ಇನ್ನು ಕೆಲವೊಂದೆಲ್ಲ ಕೆಲಸಗಳಿದೆ. ಹಾಗೆಯೇ ಇವತ್ತು ಸಂಜೆ ಆದರೆ ಡ್ರಿಪ್ ಮುಖಾಂತರ ಒಂದು ರೌಂಡ್ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲಾಟ್ ಯಾವ ಪ್ಲಾಟ್ಗೆ ಒಂದು ತಿಂಗಳ ಕ್ರಾಸ್ ಆಯಿತು ಸ್ವಂತ ಪ್ಲಾಟ್ಗಳಿಗೆ. ಬನ್ನಿ ಹಾಗಿದ್ರೆ ಅದರ ಬಗ್ಗೆ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ಸಾಧ್ಯ ಆದರೆ ತಿಳಿಸ್ತೀನಿ. ಬ್ಲಾಗನ್ನು ಕಂಟಿನ್ಯೂ ಮಾಡೋಣ.
ನಾನಿವಾಗ ಇಲ್ಲಿ ಅರೌಂಡ್ ಆರುನೂರು ಮರಗಳಿರೋ ಒಂದು ಪ್ಲಾಟ್ಗೆ ಫರ್ಟಿಲೈಸೇಷನ್ನ ಮಾಡೋದಕ್ಕಂತ ಹೊರಟಿದ್ದೀನಿ ಡ್ರಿಪ್ ಮುಖಾಂತರ. ಅದಕ್ಕೋಸ್ಕರ ನೂರು ಲೀಟರ್ನ ಬ್ಯಾರಲ್ನಲ್ಲಿ ಡೈಲ್ಯೂಟ್ ಮಾಡಿ ಪಂಪ್ ಸಹಾಯದಿಂದ ಅದನ್ನು ವೆಂಚುರಿನಲ್ಲಿ ಕೊಡೋಣ ಅಂತ ಅಂದ್ಕೊಂಡಿರೋದು. ಅದಕ್ಕೋಸ್ಕರ ಇಲ್ಲಿ ನೋಡಿ ಹದಿನೈದು ಕೆ ಜಿ ಆಗುವಷ್ಟು ವೈಟ್ ಪೊಟ್ಯಾಶ್, ಹಾಗೆಯೇ ಅದ್ರ ಜೊತೆ ಏಳುವರೆ ಕೆ ಜಿ ಆಗುವಷ್ಟು ಯೂರಿಯಾವನ್ನು ಇಲ್ಲಿ ತಗೊಂಡಿದ್ದೀನಿ. ಇದನ್ನು ನೂರು ಲೀಟರ್ ಬ್ಯಾರಲ್ನಲ್ಲಿ ನಾನು ಡೈಲ್ಯೂಟ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಇನ್ನೂರು ಲೀಟರ್ನ ಬ್ಯಾರಲ್ನಲ್ಲಿ ಮಾಡ್ತಾ ಇದ್ದೆ, ಬಟ್ ಈ ಬಾರಿ ನೂರರಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದನ್ನು ಮಿಕ್ಸ್ ಮಾಡೋ ಟೈಮಲ್ಲಿ ಅನ್ನಿಸ್ತು ನೀರಿನಲ್ಲಿ ಸ್ಯಾಚುರೇಷನ್ ಲೆವೆಲ್ ರೀಚ್ ಆದರೆ ಅದು ಡೈಲ್ಯೂಟ್ ಆಗುತ್ತೋ ಇಲ್ವಾ ಅಂತ. ನೀರಿನ ಕ್ವಾಂಟಿಟಿ ನೂರು ಲೀಟರ್ ಇದ್ದಿರೋದ್ರಿಂದ ಕರಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಸ್ತು ಅಂತಲೇ ಹೇಳ್ಬೋದು. ಐದರಿಂದ ಹತ್ತು ನಿಮಿಷಗಳ ಕಾಲ ಅದು ಕರಗೋದಕ್ಕೆ ಟೈಮ್ ಹಿಡಿಸ್ತು. ಬಟ್ ಇದನ್ನು ನಾನು ಪಂಪ್ನ ಸಹಾಯದಿಂದ ಇರಿಗೇಷನ್ ಮಾಡಿದ ಮೇಲೆ ಅದನ್ನು ಬ್ಯಾರಲನ್ನು ಚೆಕ್ ಮಾಡಿದೆ, ಏನಾದರೂ ಪಾರ್ಟಿಕಲ್ಸ್ ಬಾಕಿ ಆಗಿದೆಯಾ ಅಂತ. ಖಂಡಿತವಾಗ್ಲೂ ಪಾರ್ಟಿಕಲ್ಸ್ ಬಾಕಿ ಆಗಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಡಿಸಾಲ್ವ್ ಆಗಿತ್ತು. ಇಲ್ಲಿ ನೋಡಿ ಸ್ವಲ್ಪ ನೊರೆಗಳು ಸ್ವಲ್ಪ ಬಾಕಿ ಆಗಿದೆ, ಬಿಟ್ಟರೆ ಬೇರೆ ಏನೂ ಕಂಟೆಂಟ್ಸ್ಗಳು ಬಾಕಿ ಆಗಿಲ್ಲ ಬ್ಯಾರಲ್ನ ಬಾಟಮಲ್ಲಿ. ಸೊ ಈ ಥರ ಇವಾಗ ಡ್ರಿಪ್ ಮುಖಾಂತರ ನಾನು ಫರ್ಟಿಲೈಸೇಷನ್ನ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಕಳೆದ ವರ್ಷ ಕೂಡ ಇದೇ ಥರ ನಾವು ಫರ್ಟಿಲೈಸೇಷನ್ನ ಕೊಟ್ಟಿದ್ವಿ. ಹಾಗೆಯೇ ಮತ್ತೊಂದು ಮಾಹಿತಿಯೊಂದಿಗೆ ಇನ್ನೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ಬ್ಲಾಗ್ ವಿತ್ ಪ್ರಜ್ಞಾವನ್ನು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.